Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಯತೀಂದ್ರ ಹೇಳಿಕೆ ಬಗ್ಗೆ ಈಗಾಗಲೇ ಹೇಳಿದ್ದೇನೆ. ನಮ್ಮದು ಶಿಸ್ತಿನ ಪಕ್ಷ, ಹೈಕಮಾಂಡ್ ಅಂತಿಮ. ಹೈಕಮಾಂಡ್ ನಾಯಕರು ಏನೇ ತೀರ್ಮಾನವನ್ನ ಕೂಡ ಕೈಗೊಂಡ್ರು ನಾವು ಅದಕ್ಕೆ ಬದ್ಧರಾಗಿರ್ತೇವೆ ಅಂತ ಹೇಳಿ ಬೆಳಗಾವಿಯಲ್ಲಿ Satish Jarkiholi ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಯತೀಂದ್ರ ಅವರಿಗೆ ನೋಟಿಸ್ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಯತೀಂದ್ರ ಹೇಳಿಕೆ ಬಗ್ಗೆ ಈಗಾಗಲೇ ನಾನು ಹೇಳಿದ್ದೇನೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮಾತನಾಡಿದ್ದೇನೆ. ನಮ್ಮದು ಶಿಸ್ತಿನ ಪಕ್ಷ, ಹೈಕಮಾಂಡ್ ನಾಯಕರು ಏನೇ ತೀರ್ಮಾನವನ್ನ ಕೈಗೊಂಡ್ರು ನಾವು ಅದಕ್ಕೆ ಬದ್ಧರಾಗಿರ್ತೇವೆ, ಅವರ ತೀರ್ಮಾನವೇ ಅಂತಿಮ ಅಂತ ಹೇಳಿ ಬೆಳಗಾವಿಯಲ್ಲಿ Satish Jarkiholi ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಯತೀಂದ್ರ ಅವರಿಗೆ ನೋಟಿಸ್ ನೀಡುವ ವಿಚಾರವನ್ನ ಕೂಡ ಇಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ನೋಟಿಸ್ ನೀಡು ಅಂತ ಹೇಳೋಕೆ ನಾನ್ ಯಾರು? ನೋಟಿಸ್ ನೀಡಿ ಅಂತ ನನಗೆ ಹೇಳೋಕೆ ಸಾಧ್ಯ ಇಲ್ಲ, ಹೈಕಮಾಂಡ್ ನಾಯಕರು ತೀರ್ಮಾನವನ್ನ ಮಾಡಬೇಕು ಅಂತ ಹೇಳಿ ಯತೀಂದ್ರ ಹೇಳಿಕೆಗೆ ಸತಿ ಸಚಿವ Satish Jarkiholi ಅವರು ಇದೀಗ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಬೆಳಗ್ಗೆ ಬೆಳಗ್ಗೆ ಹೇಳಿದ ಬೆಳಗ್ಗೆ ಕೊಟ್ಟ ಹೇಳಿಕೆ ಕೊಟ್ಟಿದ್ದಾರೆ. ಬೆಳಗ್ಗೆ ಏನು ಅದಕ್ಕೆ ನಾ ಏನು ಕೊಡ ತಿಳ್ಬೇಕಾ, ಕೊಡ್ ಬೇಡ ತಿಳ್ಬೇಕಾ? ಇಲ್ಲ, ಪ್ಲೀಸ್ ಸಂಬಂಧಪಟ್ಟಿದ್ರೆ ಕೇಳಿ ಹೇಳ್ತೀನಿ. ನೋಟಿಸ್ ಕೊಟ್ಟಿಲ್ಲ ಅಂದರೆ ಕೊಡೋದು ತಿಳ್ಬೇಕಾ ಅಥವಾ ಕೊಡಬಾರ್ದು ತಿಳ್ಬೇಕಾ? ಅದು ನನ್ನ ವ್ಯಾಪ್ತಿಗೆ ಬರೋಲ್ಲ. ಸೊ ಪಕ್ಷದಲ್ಲಿ ಶಿಸ್ತು ಇರ್ಬೇಕು ಅನ್ನೋದು ಅಷ್ಟು ಮಾತ್ರ ಹೇಳ್ತೀನಿ. Thank you. ಈಗ ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೀವಿ, ಸಿ ಎಮ್ ಅವ್ರು ಮೀಟಿಂಗ್ ಮಾಡ್ತಾರಂತ, ಕಾದು ನೋಡೋಣ. ಹೇಳಿ.
ಇದಿಷ್ಟು.